ಮಹಾಭಾರತ ಓದಿರೋರಿಗೆ ಇದು ಅಚ್ಚರಿನೂ ಅಲ್ಲ, ಆಘಾತನೂ ಅಲ್ಲ. ಹಿಮಾಲಯ ಪ್ರದೇಶದಲ್ಲೊಬ್ಬ ಹೆಣ್ಣು ಮಗಳು ಅಣ್ಣ ತಮ್ಮ ಇಬ್ಬರನ್ನೂ ಮದುವೆಯಾಗಿದ್ದಾರೆ. ಹಿಮಾಚಲ ಪ್ರದೇಶದ ಸಿರ್ಮೌರ್ ಜಿಲ್ಲೆಯಲ್ಲಿ ಸುನಿತಾ ಚೌಹಾಣ್ ಅನ್ನೋ ಯುವತಿ ಅಣ್ಣ ತಮ್ಮ ಇಬ್ಬರನ್ನೂ ಮದುವೆಯಾಗಿದ್ದಾರೆ. ಅಣ್ಣ ಪ್ರದೀಪ್ ನೇಗಿ, ತಮ್ಮ ಕಮಲ್ ನೇಗಿ ಇಬ್ಬರಿಗೂ ಏಕಕಾಲದಲ್ಲಿ ಧರ್ಮಪತ್ನಿಯಾಗಿದ್ದಾರೆ. ಇಂಥ ಮದುವೆಯನ್ನ ಥೂ ಅಸಹ್ಯ ಅಂತ ಸಂಪ್ರದಾಯವಾದಿಗಳು ಮೂಗು ಮುರಿತಾರೆ. ಆದರೆ ಇಲ್ಲಿ ಬಹುಪತ್ನಿತ್ವ ಸಾಮಾನ್ಯ. ಅಂದರೆ ಒಂದು ಕುಟುಂಬದಲ್ಲಿ ಅಣ್ಣನೋ ತಮ್ಮನೋ ಮದುವೆಯಾದರೆ ಎಷ್ಟು ಜನ ಸೋದರರು ಇರ್ತಾರೋ ಅವರಿಗೆಲ್ಲ ಒಬ್ಬಳೇ ಹೆಂಡತಿ. ಇದನ್ನು ಆ ಪ್ರದೇಶದ ಹೊರಗಿನ ಜನ ದ್ರೌಪದಿ ಮದುವೆ ಅಂತ ಕರೆದರೆ, ಅಲ್ಲಿನ ಜನ ಇದನ್ನು ಜೋಡಿದಾರ್ ಮದುವೆ ಅಂತಾನೂ ಕರೀತಾರೆ. ಈ ಜೋಡಿದಾರ್ ಮದುವೆ ಹಟ್ಟಿ ಬುಡಕಟ್ಟಿನಲ್ಲಿ ಈಗಲೂ ಜಾರಿಯಲ್ಲಿದೆ. ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಹಿಮಾಚಲ ಪ್ರದೇಶದ ಸಿರಮೌರ್ ಜಿಲ್ಲೆ, ಉತ್ತರಾಖಂಡ ಹಿಮಾಚಲ ಪ್ರದೇಶದ ಗಡಿ ಭಾಗ ಟ್ರಾನ್ಸ್ಗಿರಿ ಅನ್ನೋ ಪ್ರದೇಶದಲ್ಲಿ ಇಂದಿಗೂ ಇದು ನಡ್ಕೊಂಡು ಬರ್ತಾ ಇದೆ. ಕುಟುಂಬದ ಆಸ್ತಿಯನ್ನು ವಿಭಜನೆ ಆಗದಂತೆ ತಪ್ಪಿಸೋ ಸಲುವಾಗಿ ಇರುವ ಈ ಪದ್ಧತಿ ಆ ಬುಡಕಟ್ಟಿನವರಿಗೆ ಅಶ್ಲೀಲವೂ ಅಲ್ಲ, ಅಸಭ್ಯವೂ ಅಲ್ಲ. ಇದಕ್ಕೆ ಕಾನೂನಿನ ಮಾನ್ಯತೆಯೂ ಇದೆ. ಏಕೆಂದರೆ ಈಗ ಸುನಿತಾ ಚೌಹಾಣ್ ಮದುವೆಯಾಗಿದ್ದಾರಲ್ಲ, ಆಕೆಯ ಒಬ್ಬ ಗಂಡ ಪ್ರದೀಪ್ ಸರ್ಕಾರಿ ನೌಕರ, ಇನ್ನೊಬ್ಬ ಗಂಡ ಕಪಿಲ್ ಫಾರಿನ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾರ ಜೊತೆ ಸಂಸಾರ ಮಾಡಬೇಕು, ಯಾರ ಜೊತೆ ರಾತ್ರಿ ಇರಬೇಕು ಅನ್ನೋದು ಸುನಿತಾ ಚೌಹಾಣ್ ಇಷ್ಟಕ್ಕೆ ಬಿಟ್ಟಿದ್ದು. ಬುಡಕಟ್ಟಿನವರ ಪ್ರಕಾರ ದಿನ, ವಾರ ಅಥವಾ ತಿಂಗಳು ಒಬ್ಬೊಬ್ಬ ಗಂಡನ ಜೊತೆ ಸಂಸಾರ ಮಾಡಬೇಕು. ಆ ಅವಧಿಯಲ್ಲಿ ಇನ್ನೊಬ್ಬ ಗಂಡ ಆಕೆಯ ಹತ್ತಿರಕ್ಕೂ ಬರುವಂತಿಲ್ಲ. ಮಕ್ಕಳಾದರೆ ಆ ಮಕ್ಕಳಿಗೂ ಇಬ್ಬರೂ ತಂದೆಯರು. ದಾಖಲೆಗಳಲ್ಲಿ ಜನ್ಮಕ್ಕೆ ಕಾರಣನಾದವನು ತಂದೆ ಎಂದು ಇದ್ದರೆ ಮಿಕ್ಕ ಜವಾಬ್ದಾರಿಯನ್ನು ಇಬ್ಬರೂ ಗಂಡಂದಿರು ಹಂಚಿಕೊಳ್ಳಲೇಬೇಕು. ಅಂದ ಹಾಗೆ ಈ ಕುಟುಂಬದಲ್ಲಿ ಮಹಿಳೆಯೇ ಯಜಮಾನಿ. ಗಂಡ ಅನ್ನಿಸಿಕೊಂಡವನು ಹೆಂಡತಿಯ ಆಜ್ಞೆ ಪಾಲನೆ ಮಾಡಬೇಕು ಅಷ್ಟೇ. ಹಾಗಂತ ಇದು ಈಗ ಕಡ್ಡಾಯನೂ ಅಲ್ಲ. ಸಂಪ್ರದಾಯ ಪಾಲನೆ ಮಾಡೋರು ಈಗಲೂ ಇದನ್ನು ಫಾಲೋ ಮಾಡ್ತಿದ್ದಾರೆ. ಇಲ್ಲದೆ ಇದ್ದವರು ತಮಗೆ ಇಂತಹ ಮದುವೆ ಇಷ್ಟವಿಲ್ಲ ಅಂದರೆ ಅದನ್ನು ಒಪ್ಪಿಕೊಳ್ಳೋ ಮನಸ್ಸುಗಳೂ ಇವೆ. ಆದರೆ ಇದು ಈ ಬುಡಕಟ್ಟಿನವರಲ್ಲಿ ಮಾತ್ರ. ಮಹಾಭಾರತದ ಬಗ್ಗೆ ಸಂಶೋಧನೆ ಮಾಡಿರುವ ಹಲವರು ಇದು ಕಾಲ್ಪನಿಕ ಅಲ್ಲ ಅನ್ನೋದನ್ನು ಹೇಳಿದರು. ಹಿಮಾಲಯದ ಬುಡದಲ್ಲಿರುವ ಕೆಲವು ಪ್ರಾಂತ್ಯಗಳಲ್ಲಿ ಈಗಲೂ ಬಹುಪತಿತ್ವ ಪದ್ಧತಿ ಇದೆ ಅನ್ನೋದನ್ನು ತೋರಿಸಿದರು. ಇದರ ಬಗ್ಗೆ ಸಂಶೋಧನೆಗಳಾಗಿವೆ, ಪಿ ಎಚ್ ಡಿ ಬರೆದವರಿದ್ದಾರೆ. ಕನ್ನಡದಲ್ಲಿ ಮಹಾಭಾರತವನ್ನೇ ಆಧರಿಸಿ ರಚಿಸಲಾಗಿರುವ ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯಲ್ಲಿ ಈ ಬಹುಪತಿತ್ವ ಪದ್ಧತಿಯ ಪ್ರಸ್ತಾಪ ಬರುತ್ತೆ.
ಎಸ್ ಎಲ್ ಭೈರಪ್ಪ ಕೂಡ ತಮ್ಮ ಸಂಶೋಧನೆಯಲ್ಲಿ ಹಿಮಾಲಯದ ತಪ್ಪಲು ಭಾಗದ ಸಂಶೋಧನೆಯನ್ನು ಉಲ್ಲೇಖ ಮಾಡಿದ್ದಾರೆ. ಮಹಾಭಾರತದಲ್ಲಿ ದ್ರೌಪದಿ ತನಗೆ ಐದು ವಿಶೇಷ ಗುಣಗಳಿರುವ ಗಂಡ ಬೇಕು ಅಂತ ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಆಗ ಈಶ್ವರ ದ್ರೌಪದಿ ಕೇಳುತ್ತಿರುವ ಐದೂ ಗುಣಗಳು ಒಬ್ಬನಲ್ಲಿಯೇ ಇರೋಕೆ ಸಾಧ್ಯವಿಲ್ಲ ಅಂತ ಹೇಳಿ ಐವರು ಪತಿಗಳನ್ನು ಹೊಂದುವಂತೆ ವರ ಕೊಡ್ತಾನೆ. ಹೀಗಾಗಿ ದ್ರೌಪದಿಗೆ ಧರ್ಮ ವೇದ ಗ್ರಂಥಗಳು ಹೇಳಿದಂತೆಯೇ ಬದುಕುವ ಧರ್ಮರಾಯ, ಸಾವಿರ ಆನೆಗಳ ಶಕ್ತಿ ಹೊಂದಿರುವ ಬಲಶಾಲಿ ಭೀಮ, ಅತಿರಥ ಪರಾಕ್ರಮಿ ಬಿಲ್ವಿದ್ಯೆ ಪ್ರವೀಣ ನಾಟ್ಯವನ್ನೂ ಬಲ್ಲ ಅರ್ಜುನ, ಅಶ್ವರಹಸ್ಯ ಪ್ರಾಣಿಗಳೊಂದಿಗೆ ಸಂವಾದ ನಡೆಸುವ ಜ್ಯೋತಿಷ್ಯ ಭೂತ ವರ್ತಮಾನ ಭವಿಷ್ಯತ್ ಕಾಲವನ್ನು ಬಲ್ಲ ನಕುಲ ಸಹದೇವರು ಪತಿಯರಾಗುತ್ತಾರೆ. ಆದರೆ ಅದು ಪುರಾಣ. ಇದನ್ನು ಈ ಸಂಪ್ರದಾಯದವರು ಅಥವಾ ಹಟ್ಟಿ ಬುಡಕಟ್ಟಿನವರು ದ್ರೌಪದಿ ಪ್ರಥ ಅಥವಾ ಜೋಡಿದಾರನ್ ಮದುವೆ ಅಂತ ಕರೀತಾರೆ. ಇಷ್ಟಕ್ಕೂ ನೂರೈವತ್ತು ಕೋಟಿ ಜನಸಂಖ್ಯೆಯ ಭಾರತದಲ್ಲಿ ಈ ಸಂಪ್ರದಾಯ ಪಾಲಿಸ್ತಾ ಇರೋ ಕುಟುಂಬಗಳು ಐನೂರು ಇದ್ದರೆ ಹೆಚ್ಚು. ಈ ಮದುವೆಗೆ ಕಾನೂನಿನ ಮಾನ್ಯತೆ ಇದೆ. ಆದರೆ ಇದು ಈ ಬುಡಕಟ್ಟಿನವರಿಗೆ ಮಾತ್ರ ಅಪ್ಲೈ ಆಗುತ್ತೆ, ಎಲ್ಲರಿಗೂ ಅಲ್ಲ. ಸುನೀತಾ ಚೌಹಾಣ್, ಪ್ರದೀಪ್, ಕಪಿಲ್ ಅವರು ಈ ಬುಡಕಟ್ಟಿನವರೇ ಆಗಿರೋ ಕಾರಣಕ್ಕೆ ಈ ಮದುವೆಗೆ ಕಾನೂನಿನ ಮಾನ್ಯತೆ ಇದೆ. ಇದು ಈ ರೀತಿ ಬಹುಪತಿತ್ವ ಅಂದರೆ ಮಲ್ಟಿ ಹಸ್ಬೆಂಡ್ ಮದುವೆ ಮಾಡಿಕೊಳ್ಳೋ ಹುಡುಗ ಹುಡುಗಿ ಇಬ್ಬರೂ ಒಂದೇ ಬುಡಕಟ್ಟಿಗೆ ಸೇರಿರಬೇಕು.